ಹೆಣ್ಮಗಳಾಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ವಿಡಿಯೋಸ್ ಹಾಕ್ಬೇಕಂದ್ರೆ ಸೊ ನಿಮ್ಮೆಲ್ಲರ ಸಪೋರ್ಟ್ ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ನಂಗೆ ಹೇಗೆ ತಿಳಿಸ್ಬೋದು ಅಂದ್ರೆ, ಒಂದು ಲೈಕ್ ಮಾಡೋ ಮೂಲಕ, ಆದಷ್ಟು ಶೇರ್ ಮಾಡೋ ಮೂಲಕ ನಿಮ್ಮ ಸಪೋರ್ಟ್ ನನಗೆ ತಿಳಿಸ್ಬೋದು. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಡೀ ಜಗತ್ತಿನಾದ್ಯಂತ ಅಂತಾನೆ ಹೇಳ್ಬೋದು, ಗಂಡಸರಲ್ಲಿರುವಂತಹ ಒಂದು ಇನ್ಸೆಕ್ಯೂರಿಟಿ ಏನಪ್ಪಾ ಅಂದ್ರೆ ಅವರ ಶಿಶ್ನದ ಸೈಜ್ ಬಗ್ಗೆ. ಸೊ ನಾನು ಇದ್ರ ಬಗ್ಗೆ ಸ್ಟಡಿ ಮಾಡುವಾಗ ನನಗೆ ಶಾಕಿಂಗ್ ಆಗಿರುವಂತ ನ್ಯೂಸ್ ಏನಪ್ಪಾ ಅಂದ್ರೆ, ಗಂಡಸರಲ್ಲಿ ಅವ್ರ ಹತ್ರ ಹಣಕಾಸು ಎಷ್ಟಿದೆ ಅಂತ ಬೇರೆಯವ್ರ ಜೊತೆ ಅವರು ಕಂಪೇರ್ ಮಾಡಲ್ಲ ಅಂತ. ಅವ್ರು ಕಂಪೇರ್ ಮಾಡುವಂಥದ್ದು, ಸೊ ಯಾವಾಗ ಅವ್ರು ಯೂರಿನೇಷನ್ ಪಾಸ್ ಮಾಡಕ್ ಹೋಗ್ತಾರೆ, ಯಾವಾಗ ಅವರು ವಾಶ್ರೂಮ್ ಯೂಸ್ ಮಾಡ್ತಾರೆ, ಸೊ that time ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬೇರೆಯವರಿಗೆ ಬೇರೆಯವ್ರ ಜೊತೆ ಸೈಜ್ ನ ಕಂಪೇರ್ ಮಾಡ್ಕೊಳ್ತಾರೆ. ಸೊ ಇಣುಕಿ ನೋಡಿ ಬೇರೆಯವ್ರ ಜೊತೆ ಸೈಜ್ ಕಂಪೇರ್ ಮಾಡ್ಕೊಳ್ತಾರೆ. ಸೊ ನಾ ಎಲ್ಲ ಗಂಡಸರು ಅಂತ ಹೇಳ್ತಾ ಇಲ್ಲ, ಮೋಸ್ಟ್ ಆಫ್ ದೆಮ್ ಅಂತಾನೆ ಹೇಳೋದು, ಅಂದ್ರೆ ಅದರಲ್ಲಿ ಕೆಲವೊಬ್ರು ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಇಂಡಿಯನ್ ಅಲ್ಲಿ, ನಮ್ಮ ಭಾರತ ದೇಶದಲ್ಲಿ ಸಾಮಾನ್ಯವಾಗಿ ಒಂದು ಮನುಷ್ಯನಿಗೆ, ಒಂದು ಗಂಡಸರಿಗೆ ಎಷ್ಟು ಇರ್ಬೇಕು, ಎಷ್ಟು ಸೈಜ್ ಇದ್ರೆ ಒಳ್ಳೇದು, ಎಷ್ಟು ಸೈಜ್ ಇದ್ರೆ ಅವರ ಪಾರ್ಟ್ನರ್ಗೆ ಅವ್ರು ಸುಖ ಪಡಿಸಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೇಳ್ಬಿಡ್ತೇನೆ, sex doesn't matter in sex, sorry, size doesn't matter in sex. Size ಯಾವುದೇ ಕಾರಣಕ್ಕೂ ಸೆಕ್ಸ್ ಅಲ್ಲಿ ಮ್ಯಾಟರ್ ಆಗೋದಿಲ್ಲ. ಸೊ ನಾನು ವಿಡಿಯೋ ಎಳಿಲಿಕ್ಕೆ ಹೋಗಲ್ಲ, ಇಲ್ಲೇ ಹೇಳ್ತೇನೆ ನೋಡಿ, ಸೆಕ್ಸಿಗೂ ಹಾಗೆ ಸೈಜಿಗೆ ಸಂಬಂಧ ಇಲ್ಲ. ಖಂಡಿತವಾಗ್ಲೂ ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಸೈಜ್ ಸಣ್ಣ ಇದೆ ಹಾಗೆ ಅಂತ ನೀವು ತಲೆಯಲ್ಲಿ ಏನಾದ್ರು ಇದ್ರೆ, ಸೊ ಈಗಲೇ ನೀವು ನೆಮ್ಮದಿಯಾಗಿ ನಿಟ್ಟುಸಿರು ಬಿಡ್ಬೋದು, because ಸೆಕ್ಸಿಗೆ ಮತ್ತೆ ಸೈಜಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಈಗ ನಾನು ಸೈಜ್ ಎಷ್ಟಿರ್ಬೇಕು ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೇನೆ, ಓಕೆನಾ? ಸೊ ನಾರ್ಮಲ್ ಆಗಿ ನಾವು ಏನ್ ಮಾಡ್ತೀವಿ, ಪಾರ್ನ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಏನ್ ಹೇಳ್ತೇವೆ ಅಂದ್ರೆ, ಸೊ ಎಷ್ಟು ಲಾಂಗ್ ಇದೆ, ಎಷ್ಟು ದೊಡ್ಡದಿದೆ ಅಂತ ಹೇಳ್ತೀವಿ. But that's fake. ಅವರು ದುಡ್ಡಿನ ಸಲುವಾಗಿ, because ಅವ್ರು ಆತರ ವಿಡಿಯೋಸ್ ಮಾಡೋದು ಅವ್ರ ಅಮೌಂಟಿಗೋಸ್ಕರ, ಹಣಕ್ಕೋಸ್ಕರ ಮಾಡೋದಲ್ವಾ. ಆ ಹಣಕ್ಕೋಸ್ಕರ ಅವರು ಬೇಕಾದಂತಹ ಸರ್ಜರಿನೆಲ್ಲ ಮಾಡ್ಕೊಂಡಿರ್ತಾರೆ. ಸೊ ಅದರಿಂದ ಏನ್ ಅನ್ಸುತ್ತೆ, ಬಿಗ್ ಅಂಡ್ ವೈಟ್ ಅಂತ ಕಾಣಿಸುತ್ತೆ. ಬಟ್ ಸೊ ರಿಯಲ್ ಲೈಫಿಗೂ ಹಾಗೆ ಫೇಕ್ ಅದು, ಕಂಪ್ಲೀಟ್ಲಿ ಫೇಕ್ ಅದು. ರಿಯಲ್ ಲೈಫಿಗೆ ಹಾಗೆ ಆ ಲೈಫಲ್ಲಿ ಕ್ಯಾಮ್ರಾ ಮುಂದೆ ತೋರಿಸುವಂತ ಲೈಫಿಗೆ ಫುಲ್ ಡಿಫ್ರೆನ್ಸ್ ಇದೆ. ಖಂಡಿತವಾಗ್ಲೂ ನೀವು ಅದನ್ನ ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ದು ಆಗಿದೆ, ಅವ್ರದ್ದು ಆಗಿದೆ ಅಂತ ಕಂಪ್ಲೀಟ್ ಆಗಿ ಆ ಕಂಪ್ಯಾರಿಸನ್ ಹೇಳುವಂಥದ್ದು ನಿಮ್ಮ ಮೈಂಡ್ ಇಂದ ತೆಗೆದು ಹಾಕಿ. Because person to person, for example ನಮ್ಮ ನೋಸ್ ಹೇಗಿದೆ, ಸೊ ನಮ್ಮ ಮೂಗ್ ಹೇಗಿದೆ ಅಲ್ವಾ, ಅದೇ ತರ ಎಲ್ಲದೂ ಚೇಂಜ್ ಇರುತ್ತೆ. ಸೊ ನನ್ನ ಮೂಗ್ ತರ ನಿಮ್ಮ ಮೂಗಿರೋದಿಲ್ಲ. ಅದೇ ರೀತಿ ನಿಮ್ಮ ಶಿಶ್ನದ ಸೈಜ್ ತರ ಬೇರೆ ಶಿಶ್ನ ಸೈಜ್ ಇರೋಲ್ಲ. Because some times ಏನಾಗುತ್ತೆ, ನಿಮ್ದು ಶಿಶ್ನ ಹೇಳುವಂಥದ್ದು ಬೆಂಡ್ ಆಗಿರುತ್ತೆ, ಇನ್ನು ಕರ್ವ್ ಶೇಪ್ ಅಲ್ಲಿ ಇರುತ್ತೆ, ಒಂದೊಂದು ಸ್ಟ್ರೇಟ್ ಅಲ್ಲಿ ಇರುತ್ತೆ, ಇನ್ನೊಮ್ಮೆ ಕರ್ವೇಚರ್ ಅಲ್ಲಿ ಇರುತ್ತೆ, ಈ ತರ ಬೇರೆ ಬೇರೆ ಶೇಪ್ ಅಲ್ಲಿ ಇರುತ್ತೆ. ಸೊ ಮೂಗಿನ ತರನೇ, ಸೊ ಹೇಗೆ ಮೂಗು ಮನುಷ್ಯನಿಂದ ಮನುಷ್ಯಗೆ ಚೇಂಜ್ ಆಗ್ತಾ ಇರುತ್ತೋ ಅದೇ ರೀತಿ ಆ ಶಿಶ್ನದ ಕೂಡ ಹೌದು, ಸೈಜ್ ಅಲ್ಲಿ ಆಗಿರ್ಬೋದು, ಶೇಪ್ ಅಲ್ಲಿ ಆಗಿರ್ಬೋದು, ಚೇಂಜಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಮುಂದ್ ಬರುವಂತಹ ವಿಡಿಯೋದಲ್ಲಿ ನಾನು ಶೇಪ್ ಬಗ್ಗೆ ಮಾತಾಡ್ತೀನಿ, ಹೇಗಿದ್ರೆ ಒಳ್ಳೇದು, ಯಾವ ತರ ಶೇಪ್ ಇದ್ರೆ ಹೆಣ್ಮಕ್ಳಿಗೆ ಸ್ಯಾಟಿಸ್ಫೈ ಆಗ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ಸೈಜ್ ಎಷ್ಟಿರ್ಬೇಕು ಅಂತ ತಿಳಿಸ್ಕೊಡ್ತೇನೆ. ಸೊ ನಾರ್ಮಲ್ ಆಗಿ ಸ್ಟಡಿ ಪ್ರಕಾರ 5 inch, 5 to 5.5 inch average ಆಗಿ ಹೇಳ್ತಿರೋದು. ನನ್ನ ಇಂಡಿಯನ್ ಗಂಡಸರ ಪ್ರಕಾರ ನಾನು ಹೇಳ್ತಾ ಇರೋದಾದ್ರೆ 5 to 5.5 inch ಅಷ್ಟು ನಾರ್ಮಲ್ ಆಗಿದೆ ಅಂತ ಹೇಳ್ತಾರೆ. ಸೊ ಯಾವಾಗ ಅಂದ್ರೆ ಇದು, ಸೊ ಯಾವಾಗ ನಿಮಿರುವಿಕೆ ಬಂದಿರುತ್ತೆ, ಯಾವಾಗ ಇರೆಕ್ಷನ್ ಆಗುತ್ತೆ, ಸೊ ಆ ಟೈಮಲ್ಲಿ ಇಷ್ಟಿರ್ಬೇಕಂತ ಹೇಳ್ತಾರೆ. ಇವಾಗ ನಾನು ರಿಯಲ್ ಆಗಿ ಹೇಳ್ತೀನಿ ಕೇಳಿ. ಅವ್ರು ಹೇಳ್ತಾರೆ ಅಷ್ಟಿರ್ಬೇಕಂತ ಹೇಳ್ತಾರೆ. ರಿಯಲ್ ಆಗಿ ಹೇಳ್ತೀನಿ ಕೇಳಿ. So average man, so Indian ಅಲ್ಲಿ ಇರುವಂತಹ ಅವರೇಜ್ ಮ್ಯಾನ್ ಪೀನಸ್ ನಿಮಿರುವಿಕೆ ಆಗದೆ ಇದ್ದಾಗ ಸೊ 3 ಇಂಚಸ್ ಅಷ್ಟು ಇರ್ಬೇಕು. That's normal. ಕೇಳ್ಕೊಳ್ಳಿ, 3 ಇಂಚಸ್ ಅಷ್ಟು ಇರಬೇಕು. ಸಾಕಷ್ಟು ಜನ ಗಂಡಸರ ತಲೆಯಲ್ಲಿ ಒಂದಿದೆ. ಸೊ ಏನಂದ್ರೆ ಹೆಣ್ಣು ಮಕ್ಕಳ ಯೋನಿ ಹೇಳುವಂತರು ಒಂದು ಲಾಂಗ್ ಪೈಪ್ ಅಂತ ತಿಳ್ಕೊಬಿಟ್ಟಿದ್ದಾರೆ. ಸೊ ನಂದು ಎಷ್ಟು ಲಾಂಗ್ ಆಗಿರುತ್ತೋ, ಎಷ್ಟು ಲಾರ್ಜ್ ಆಗಿರುತ್ತೋ ಅಷ್ಟು ಒಳ್ಳೇದು ಅಂತ ಸಾಕಷ್ಟು ಜನ ಮೈಂಡ್ ಸೆಟ್ ಅದು. ಆ ಮೈಂಡ್ ಸೆಟ್ ನ ಒಂದ್ಸಲ ತೆಗ್ದಾಕ್ಬಿಡಿ. Because ಸಾಕಷ್ಟು ಜನ ಕೇಳಿರುವಂತ ಕ್ವಶನ್ ಇದು, ಮೇಡಮ್, ನಂದು ಜಸ್ಟ್ 5.5 ಇಂಚ್ ಇದೆ, 4 ಇಂಚ್ ಇದೆ, ಸಾಕ ಹಾಗೆ ಅಂತ ಕೇಳ್ತೀರಾ. Let me tell you clearly, ಹೆಣ್ಣು ಮಕ್ಕಳ ಯೋನಿ ಹೇಳ್ತಕ್ಕಂಥದ್ದು ಇಂಟರ್ ಕೋರ್ಸ್ ಮಾಡುವಾಗ, ಸಂಭೋಗ ಮಾಡುವಾಗ 3 ಇಂಚಿಂದ 5 ಇಂಚ್ ಅಷ್ಟು ಅದು ಕೂಡ ಲಾಂಗ್ ಆಗುತ್ತೆ. ಸೊ ಸಾಕಷ್ಟು ಜನ ಗಂಡಸಲ್ಲಿರುವಂತ ಒಂದು ಇದಂದ್ರೆ ಲಾಂಗ್ ಪೈಪ್ ಅಂತ ಮಾಡ್ಕೊಂಡಿದ್ದೀರಾ. ಸೊ ವೆಜೈನಾ ಹೋಲ್ ಅಥವಾ ಯೋನಿಯಲ್ಲಿರುವಂತಹ ಹೋಲ್ ದೊಡ್ಡ ಒಂದು ಪೈಪ್ ಅಂತ ಮಾಡ್ಕೊಂಡಿದ್ದೀರಾ. That's not true. So in case ನಿಮ್ದೇನಾದ್ರೂ 5 inch ಇದೆ ಅಂದ್ರೆ that's well and sufficient. And ಸಾಕಷ್ಟು ಜನ ಏನ್ ಕನ್ಸ್ ಕಾಣ್ತೀರಾ, ನನಗೆ 6 ಇಂಚ್ ಬೇಕು, 6.5 ಇಂಚ್ ಬೇಕು. ಸೊ ಅದು ನಿಮ್ಮ ತಪ್ಪು ಕಲ್ಪನೆ. Because 5 ಇಂಚ್ಗಿಂತ ಜಾಸ್ತಿ ಏನ್ ಹೋಗುತ್ತೋ, ಸೊ ಲೇಡೀಸ್ಗೆ ಏನಾಗುತ್ತೆ, ನಿಮ್ಮ ಪಾರ್ಟ್ನರ್ಗೆ ಅನ್ಕಂಫರ್ಟೇಬಲ್ ಆಗೋ ಸ್ಟಾರ್ಟ್ ಆಗುತ್ತೆ ಅಂಡ್ ಪೇನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಉರಿ ಬರ್ಲಿಕ್ಕೂ ಕೂಡ ಸ್ಟಾರ್ಟ್ ಆಗ್ಬೋದು, ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಹೋಗ್ತಾರೆ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ಸೊ 5 ಇಂಚ್ ಇದೆ ಅಂತ ಯಾರಾದ್ರೂ ಕೊರಗ್ತಾ ಇದೆ, that's well and fine, that's a perfect one ಅಂತ ಹೇಳ್ತಾನೆ. That's what ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. Because ಈಗ ಇದು ಹೇಳಿದಲ್ವಾ, ನಿಮಿರುವಿಕೆ ಇಲ್ದಿದ್ದಾಗ 3 ಇಂಚ್ ಇರ್ಬೇಕಂತ. ನಿಮಿರುವಿಕೆ ಆದಾದ್ಮೇಲೆ ಎಷ್ಟಿರ್ಬೇಕು ಅಂದ್ರೆ 5.5 inch maximum ಅಂದ್ರೆ 5.5 inch. So that's well and fine for a Indian. So ನಮ್ಮ ಇಂಡಿಯನ್ ಲೈಫ್ ಸ್ಟೈಲ್ ಪ್ರಕಾರ ಅಥವಾ ಇಂಡಿಯನ್ ಇರೋ ಪ್ರಕಾರ that's well and fine. So stop comparing. ಅವ್ರದ್ದು ಇಷ್ಟಿದೆ ಇಷ್ಟಿದೆ ಅಂತ ಕಂಪೇರ್ ಮಾಡೋದನ್ನ ಫಸ್ಟ್ ಬಿಟ್ಬಿಡ್ವಿ. ಮೇನ್ ಆಗಿ ಸೆಕ್ಸ್ ಅಲ್ಲಿ ಬೇಕಾಗಿರುವಂತದ್ದು ಇಂಪಾರ್ಟೆನ್ಸ್ ಏನಂದ್ರೆ ನಿಮ್ಮಿಬ್ರು ಮಧ್ಯ, ನಿಮ್ಮ ಹಾಗೆ ನಿಮ್ಮ ಪಾರ್ಟ್ನರ್ ಮಧ್ಯೆ ಇರುವಂತಹ ಕೆಮಿಸ್ಟ್ರಿ ಹೇಳುವಂಥದ್ದು very importance, very very important ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಮ ಮಧ್ಯ ಎಷ್ಟು ಏನಿದೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದು ಕೂಡ ಇಂಪಾರ್ಟೆಂಟ್. ಜಾಸ್ತಿಯಾಗಿ ಹೇಳ್ಬೇಕಂದ್ರೆ ಸೊ ಇಂಟ್ರೆಸ್ಟ್ ಇರಬೇಕು. ಮೇನ್ ಆಗಿ ಕ್ಲೈಮ್ಯಾಕ್ಸ್ ರೀಚ್ ಆಗ್ಬೇಕು ಅಂದ್ರೆ ನಿಮ್ಗೆ ಹಾಗೆ ನಿಮ್ಮ ಪಾರ್ಟ್ನರ್ ಇಬ್ಬರಿಗೂ ಕೂಡ ಒಮ್ಮತ ಇದೆ ಮಾತ್ರ ಸೆಕ್ಸ್ ಹೇಳುವಂಥದ್ದು ಇಂಟ್ರೆಸ್ಟಿಂಗ್ ಆಗುವಂಥದ್ದು, ಹಾಗೆ ಏನ್ ಹೇಳ್ತಾರೆ, ಕ್ಲೈಮ್ಯಾಕ್ಸ್ ರೀಚ್ ಆಗುವಂಥದ್ದು. ಇನ್ ಕೇಸ್ ಒಬ್ರಿಗೆ ಇಂಟ್ರೆಸ್ಟ್ ಇತ್ತು, ಇನ್ನೊಬ್ರಿಗೆ ಇಂಟ್ರೆಸ್ಟ್ ಇರ್ಲಿಲ್ಲ ಅಂದ್ರೆ that will not reach a climax, that will be not be happier one. So happy ಆಗಿರ್ಲಿಕ್ಕಿಲ್ಲ, ಖುಷಿ ನಿಮ್ಗೆ ಅಲ್ಲಿ ಏನ್ ಹೇಳ್ತಾರೆ ಸ್ಯಾಟಿಸ್ಫ್ಯಾಕ್ಷನ್ ಹೇಳುವಂತದ್ದು ಸಿಕ್ಕೋದಿಲ್ಲ. And let me clear you, so ನಿಮಿರುವಿಕೆ ಇದ್ದಾಗ 5 to 5.5 inch ವರೆಗೆ ನಾರ್ಮಲ್ ಆಗಿರುತ್ತೆ. ನಿಮಿರುವಿಕೆ ಇಲ್ಲದೆ ಇದ್ದಾಗ ಜಸ್ಟ್ 3 ಇಂಚ್.
ನಾರ್ಮಲ್ ಆಗಿರುತ್ತೆ. So nothing to worry. ಇಷ್ಟಿದ್ರೆ ನೀವು ಆರಾಮಾಗಿ ನಿಮ್ಮ ಪಾರ್ಟ್ನರ್ ನೀವು ಸ್ಯಾಟಿಸ್ಫೈ ಮಾಡ್ಬೋದು. ಮುಂದ್ ಬರುವಂತ ವಿಡಿಯೋದಲ್ಲಿ ಯಾವ ಶೇಪ್ ಅಲ್ಲಿ ಇದ್ರೆ ಹೆಣ್ಮಕ್ಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ತಿಳಿಸ್ಕೊಡ್ತೇನೆ. ಸೊ ಇನ್ ಕೇಸ್ ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂಡ್ ಲೈಕ್ ಮಾಡಿ ಅಂತ ಹೇಳ್ತಾ, thank you so much. Keep supporting. Love you all. Subscribe ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thank you.